ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದು ಸರಣಿ ಅಂಗವಾಗಿ ಅಂಬೇಡ್ಕರ್ ಅವರ ರಿಡಲ್ಸ್ ಇನ್ ಹಿಂದೂಯಿಸಂ ಪುಸ್ತಕದ ಕಲಿಯುಗ: ಬ್ರಾಹ್ಮಣರು ಏತಕ್ಕೆ ಇದನ್ನು ಅನಂತವಾಗಿಸಿದ್ದಾರೆ ಎಂಬ ಪ್ರಬಂಧವನ್ನು ಓದುತ್ತಿದ್ದೇನೆ. ಇದು ಕುವೆಂಪು ಭಾಷಾ ಭಾರತಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಕಟಿಸಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 3ರಲ್ಲಿ ಇದೆ.
ಕಲಿಯುಗ: ಬ್ರಾಹ್ಮಣರು ಏತಕ್ಕಾಗಿ ಇದನ್ನು ಅನಂತವಾಗಿಸಿದ್ದಾರೆ? ಹಿಂದೂಗಳಲ್ಲಿ ಜನಜನಿತವಾಗಿರುವ ಕಲ್ಪನೆಯೆಂದರೆ ಕಲಿಯುಗ. ಪ್ರತಿಯೊಬ್ಬ ಗಂಡು ಹೆಣ್ಣು, ಯುವಕರು ಮುದುಕರು, ಪ್ರಬುದ್ಧರು ಅಪ್ರಬುದ್ಧರೂ ಇದನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ಈಗ ನಡೆಯುತ್ತಿರುವ ಯುಗ ಕಲಿಯುಗವೆಂದೂ, ಈ ಕಲಿಯುಗದಲ್ಲಿ ತಾವು ಬದುಕುತ್ತಿದ್ದೇವೆಂದೂ ಗೊತ್ತಿದೆ. ಕಲಿಯುಗ ಸಿದ್ಧಾಂತವು ಈ ಜನಗಳ ಮನಸ್ಸಿನಲ್ಲಿ ಮನೋವೈಜ್ಞಾನಿಕ ಪರಿಣಾಮವನ್ನು ಬೀರಿದೆ. ಅಂದರೆ ಇದೊಂದು ಪಾಪಕಾರಿ ಯುಗ, ಅನೀತಿಯ ಯುಗ. ಆದ್ದರಿಂದ ಈ ಯುಗದಲ್ಲಿ ಮಾನವನ ಯಾವುದೇ ಪ್ರಯತ್ನವೂ ಫಲಪ್ರದವಲ್ಲ. ಆದ್ದರಿಂದ ಈ ಪರಿಕಲ್ಪನೆ ಹೇಗೆ ಉಂಟಾಯಿತೆಂದು ವಿಚಾರಿಸುವ ಅಗತ್ಯವಿದೆ. ಇದರ ಬಗ್ಗೆ 4 ಅಂಶಗಳು ವಿವರಣೆಯನ್ನು ಬಯಸುತ್ತವೆ. 1. ಕಲಿಯುಗ ಅಂದರೇನು? 2. ಕಲಿಯುಗ ಯಾವಾಗ ಪ್ರಾರಂಭವಾಯಿತು? 3. ಕಲಿಯುಗ ಕೊನೆಗೊಳ್ಳುವುದು ಯಾವಾಗ? ಮತ್ತು 4. ಏತಕ್ಕಾಗಿ ಈ ಕಲ್ಪನೆ ಜನರಲ್ಲಿ ಮೂಡಿತು? ಮೊದಲನೆಯದು, ಕಲಿಯುಗ ಅಂದರೇನು? ಮೊದಲನೆಯ ಅಂಶದಿಂದ ಪ್ರಾರಂಭಿಸೋಣ. ಈ ಕಾರಣಕ್ಕಾಗಿ ಕಲಿಯುಗ ಎಂಬ ಪದವನ್ನು ಬಿಡಿಸಿ ಪ್ರತ್ಯೇಕವಾಗಿ ನೋಡೋಣ. ಯುಗ ಎಂದರೇನು? ಯುಗ ಎನ್ನುವ ಪದ ಕಾಲ, ತಲೆಮಾರು, ಬುಡಕಟ್ಟು ಎಂಬ ಅರ್ಥದಲ್ಲಿ ಯುಗೆ ಯುಗೆ ಅಂದರೆ ಪ್ರತಿಯೊಂದು ಕಾಲ, ಉತ್ತರ ಯುಗಾನಿ ಅಂದರೆ ಭವಿಷ್ಯತ್ ಕಾಲ, ಉತ್ತರೆ ಯುಗೆ ಎಂದರೆ ಸಂಭವ ಕಾಲ ಮತ್ತು ಪೂರ್ವಾನಿ ಯುಗಾನಿ ಎಂದರೆ ಗತಕಾಲ ಇತ್ಯಾದಿ ಪದಗಳು ಋಗ್ವೇದದಲ್ಲಿ ಕಂಡುಬರುತ್ತವೆ. ಮನುಷಿ, ಮಾನುಷ, ಮಾನುಷಃ ಇವು ಮನುಷ್ಯನ ತಲೆಮಾರುಗಳನ್ನು ಸೂಚಿಸುವ ಸಂದರ್ಭಗಳಲ್ಲಿ ಪ್ರಯೋಗವಾಗಿದೆ. ಕಾಲ ಎನ್ನುವುದಷ್ಟೇ ಇದರ ಅರ್ಥ. ಯುಗ ಎನ್ನುವ ಪದ ಎಷ್ಟು ಕಾಲಮಾನವನ್ನು ಒಳಗೊಂಡಿದೆ ಎಂಬುದರ ಬಗ್ಗೆ ನಿರ್ಧರಿಸಲು ವೈದಿಕರಲ್ಲಿ ಅನೇಕ ಚರ್ಚೆಗಳು ನಡೆದಿವೆ. ಯುಗ ಎನ್ನುವ ಪದ ಯುಜ್ ಎಂಬ ಧಾತುವಿನಿಂದ ಸಾಧಿತವಾಗಿದೆ. ಯುಜ್ ಎಂದರೆ ಕೂಡಿಸು ಎಂಬ ಅರ್ಥವಿದೆ. ಖಗೋಳಶಾಸ್ತ್ರದಲ್ಲಿ ಬರುವ ಕೂಟ ಎಂಬ ಅರ್ಥವನ್ನೇ ಅದು ಹೊಂದಿರಬಹುದು. ಪ್ರೊಫೆಸರ್ ವೆಬರ್ ಯುಗ ಎಂಬ ಕಾಲ ಪರಿಣಾಮವು ಸೌರಘಟ್ಟಗಳಿಗೆ ಸಂಬಂಧಿಸಿದೆ ಎಂದು ತಿಳಿಸುತ್ತಾರೆ.
ಈ ಸೂಚನೆಗೆ ಅನುಸಾರವಾಗಿ ಶ್ರೀ ರಂಗಾಚಾರ್ಯರು ಈ ಸಿದ್ಧಾಂತವನ್ನು ಮುಂದುವರೆಸುತ್ತಾ, ಪ್ರಾಯಶಃ ಯುಗದ ಮೂಲ ಪರಿಕಲ್ಪನೆ ಸೂರ್ಯಚಂದ್ರರು ಒಬ್ಬರೊಬ್ಬರನ್ನು ನೋಡುವ, ಅಂದರೆ ಸಂಧಿಸುವ ಒಂದು ತಿಂಗಳ ಕಾಲವಿರಬೇಕು ಎಂದು ಹೇಳುತ್ತಾರೆ. ಈ ದೃಷ್ಟಿಕೋನವನ್ನು ಉಳಿದವರು ಒಪ್ಪುವುದಿಲ್ಲ. ಉದಾಹರಣೆಗೆ ಶ್ಯಾಮಾಶಾಸ್ತ್ರಿಯವರ ಪ್ರಕಾರ ಸ್ಕಂದಪುರಾಣದ ಭಾಗವಾಗಿ ಬರುವ ಸೇತು ಮಹಾತ್ಮ್ಯದಲ್ಲಿ ಒಬ್ಬ ಮನುಷ್ಯನ ಆಯುಷ್ಯ ಕಾಲ ಎಂಬ ಅರ್ಥದಲ್ಲಿ ಯುಗವನ್ನು ಬಳಸಲಾಗಿದೆ. ಅದೇ ಆಧಾರದ ಮೇಲೆ ಪರ್ವ ಅಥವಾ ಪಕ್ಷ, ಚಾಂದ್ರಮಾಹೆಯ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಎಂಬ ಅರ್ಥದಲ್ಲೂ ಬಳಸಲಾಗಿದೆ. ಈ ಯಾವ ಪ್ರಯತ್ನಗಳು ಯುಗದ ಕಾಲ ನಿರ್ಣಯ ಮಾಡಲು ವೈದಿಕರು ಅಪೇಕ್ಷಿಸಿದ ಅರ್ಥ ಏನು ಎಂಬುದನ್ನು ತಿಳಿಯಲು ಸಹಾಯ ಮಾಡುವುದಿಲ್ಲ. ವೈದಿಕರು ಅಥವಾ ವೇದಾಂತಿಗಳ ಬರವಣಿಗೆಯಲ್ಲಿ ಯುಗ ಎಂಬ ಪದದ ಪ್ರಯೋಗದ ಸರಿಯಾದ ಅರ್ಥ ತಿಳಿಯುವುದಿಲ್ಲ. ವೈದಿಕರಿಗಿಂತ ವೇದಾಂಗ ಜ್ಯೋತಿಷಿಗಳಲ್ಲಿ ಯುಗ ಎಂಬ ಪದವು ನಿರ್ದಿಷ್ಟ ಕಾಲವನ್ನು ಸೂಚಿಸುತ್ತದೆ. ಇವರ ಪ್ರಕಾರ ಯುಗವೆಂದರೆ 5 ವರ್ಷಗಳ ಒಂದು ಕಾಲಚಕ್ರ. ಇದನ್ನೇ ಅವರು ಸಂವತ್ಸರ, ಪರಿವತ್ಸರ, ಇದ್ವತ್ಸರ, ಅನುವತ್ಸರ, ವತ್ಸರ ಎಂದು ಕರೆಯುತ್ತಾರೆ. ಕಲಿ ಪದಕ್ಕೆ ಬಂದರೆ ಅದು ಕೃತ, ತ್ರೇತ, ದ್ವಾಪರ ಮತ್ತು ಕಲಿ ಎಂಬ 4 ಯುಗಗಳಿಂದಾದ ಒಂದು ಕಾಲಚಕ್ರ. ಕಲಿ ಪದದ ಮೂಲವೇನು? ಕೃತ, ತ್ರೇತ, ದ್ವಾಪರ, ಕಲಿ ಈ ಪದಗಳು ಬೇರೆ ಬೇರೆ ಸಂದರ್ಭಗಳಲ್ಲೂ ಪ್ರಯೋಗಿಸಲ್ಪಟ್ಟಿವೆ ಎಂದು ತಿಳಿದುಬರುತ್ತದೆ. ಕಲಿ ಮತ್ತು ಇತರ ಪದಗಳು ದಾಳದ ಆಟದ ಸಂದರ್ಭದಲ್ಲೂ ಪ್ರಯೋಗಿಸಲ್ಪಟ್ಟಿವೆ. ಆಟವಾಡುವ ದಾಳದ ತುಂಡುಗಳು ವಿಭಟಕ ಮರದ ಕಂದು ಬಣ್ಣದ ಹಣ್ಣಿನಿಂದ ಮಾಡಲ್ಪಟ್ಟಿರುವುದು ಎಂದು ಋಗ್ವೇದದಿಂದ ತಿಳಿದುಬರುತ್ತದೆ. ಇದು ಜಾಯಿಕಾಯಿ ಗಾತ್ರದ ಒಂದು ಕಾಯಿ. ಹೆಚ್ಚು ಕಮ್ಮಿ ದುಂಡಗೆ 5 ಸಮತಟ್ಟಾದ ಮೂಲೆಗಳನ್ನು ಹೊಂದಿರುತ್ತದೆ. ನಂತರ ದಾಳಗಳು 5 ಮೂಲೆಗಳದ್ದಾಗಿರದೆ 4 ಮೂಲೆಗಳುಳ್ಳದ್ದಾದವು. ದಾಳದ ಪ್ರತಿ ಮಗ್ಗಲಲ್ಲೂ 4, 2, 3, 1 ಸಂಖ್ಯೆಗಳನ್ನು ಗುರುತು ಹಾಕಲಾಯಿತು. 4 ಸಂಖ್ಯೆಯಿಂದ ಗುರುತಿಸಿದ್ದ ಮಗ್ಗಲನ್ನು ಕೃತವೆಂದು, 3 ಸಂಖ್ಯೆಯಿಂದ ಗುರುತಿಸಿದ ಮಗ್ಗುಲನ್ನು ತ್ರೇತವೆಂದು, 2ರನ್ನು ದ್ವಾಪರವೆಂದು, 1ನ್ನು ಕಲಿಯೆಂದು ಕರೆಯಲಾಯಿತು. ಶ್ಯಾಮಾಶಾಸ್ತ್ರಿಗಳು ದಾಳದ ಆಟವು ಯಾಗದ ಒಂದು ಭಾಗವಾಯಿತೆಂದು, ಅದನ್ನು ಹೇಗೆ ಆಡುವುದೆಂದು ವಿವರಿಸುತ್ತಿದ್ದಾರೆ. ಅದು ಹೀಗಿದೆ. ಯಾಗ ಮಾಡುವವನಿಗೆ ಸೇರಿದ ಗೋವನ್ನು ಹೊಡೆದುಕೊಂಡು ಕೆಲವು ಆಟಗಾರರು ಪಟ್ಟಣದ ಅಥವಾ ಹಳ್ಳಿಯ ಬೀದಿಗಳಲ್ಲಿ ಹೋಗುತ್ತಿದ್ದರು. ಗೋವನ್ನು ಪಣಕ್ಕೆ ಒಡ್ಡಿ ಬೇರೆ ಬೇರೆ ಗುಂಪುಗಳಾಗಿ ದಾಳದಾಟವನ್ನು ಆಡುತ್ತಿದ್ದರು. ಎದುರಾಳಿಗಳು ಪಣಕ್ಕೆ ದವಸ ಧಾನ್ಯಗಳನ್ನು ಒಡ್ಡುತ್ತಿದ್ದರು. ಪ್ರತಿಯೊಬ್ಬ ಆಟಗಾರನು 100 ಅಥವಾ ಅದಕ್ಕಿಂತ ಹೆಚ್ಚಿನ ಕವಡೆಗಳನ್ನು ನೆಲದ ಮೇಲೆ ಬಿಡುತ್ತಿದ್ದನು.
ಹೀಗೆ ಬಿಟ್ಟ ಕವಡೆಗಳಲ್ಲಿ ಮೇಲ್ಮುಖವಾಗಿ ಬಿದ್ದವೆಷ್ಟು, ಮಗಚಿ ಬಿದ್ದವೆಷ್ಟು ಎಂಬುದನ್ನು ಲೆಕ್ಕ ಹಾಕಿ ನಾಲ್ಕರಿಂದ ಅವು ಸರಿಯಾಗಿ ಭಾಗಿಸಲ್ಪಟ್ಟರೆ ಯಾಗ ಮಾಡುವವನು ಗೆದ್ದಂತೆ, ಇಲ್ಲದಿದ್ದರೆ ಸೋತಂತೆ. ಹೀಗೆ ಗೆದ್ದ ಧಾನ್ಯದಿಂದ 4 ಜನ ಬ್ರಾಹ್ಮಣರಿಗೆ ಯಾಗದ ದಿನ ಭೋಜನವನ್ನು ಮಾಡಿಸುತ್ತಿದ್ದರು. ವೇದಕೃತಿಗಳಿಗೆ ಸಂಬಂಧಪಟ್ಟಂತೆ ಪ್ರೊಫೆಸರ್ ಎಗ್ಲಿಂಗ್ಸ್ ಅವರು ಉದ್ಧರಿಸಿರುವ ಹಾಗೆ ಪ್ರಾಚೀನ ಕಾಲದಿಂದಲೂ ದಾಳದ ಆಟ ಆಡುತ್ತಿದ್ದುದರ ಬಗ್ಗೆ ಯಾವ ಸಂಶಯವೂ ಇಲ್ಲ. ಈ ಉದ್ಧೃತದಿಂದ ಮತ್ತೊಂದು ಅಂಶವೂ ಸ್ಪಷ್ಟವಾಗುತ್ತದೆ. ಅದೇನೆಂದರೆ, ಈ ಆಟವು 5 ದಾಳಗಳಿಂದ ಆಡಲ್ಪಡುತ್ತಿತ್ತು. ಅವುಗಳಲ್ಲಿ 4ನ್ನು ಕೃತವೆಂದು, ಐದನೆಯದನ್ನು ಕಲಿಯೆಂದು ಕರೆಯುತ್ತಿದ್ದರು. ಈ ಆಟಗಳನ್ನು ಬೇರೆ ಬೇರೆ ರೀತಿಯಲ್ಲೂ ಆಡುತ್ತಿದ್ದರು. ಪ್ರಾರಂಭದಲ್ಲಿ ಪ್ರತಿ ದಾಳದ ಮಗ್ಗುಲು ಮೇಲ್ಮುಖವಾಗಿ ಬಿದ್ದಾಗಲೂ ಮಗುಚಿ ಬಿದ್ದಾಗಲೂ ಒಂದೇ ಸಂಖ್ಯೆಯನ್ನು ತೋರಿಸಿದರೆ ಆಟ ಗೆದ್ದಂತೆ ಆಗುತ್ತಿತ್ತು. ದಾಳದಾಟ ರಾಜಸೂಯ ಯಾಗದ ಒಂದು ಭಾಗವಾಗಿ ಯಾಗದ ಅಗ್ನಿಯನ್ನು ಸ್ಥಾಪಿಸುವ ಸಲುವಾಗಿಯೂ ಆಡಲ್ಪಡುತ್ತಿತ್ತು. ಕೃತ, ತ್ರೇತ, ದ್ವಾಪರ ಮತ್ತು ಕಲಿ ಎಂಬ ಪದಗಳು ಗಣಿತಶಾಸ್ತ್ರದಲ್ಲೂ ಪ್ರಯೋಗಿಸಲ್ಪಡುತ್ತಿದ್ದವು. ಶ್ಯಾಮಾಶಾಸ್ತ್ರಿ ಅವರು ಈ ಪದಗಳು ಬೇರೆಯ ಅರ್ಥದಲ್ಲೂ ಬಳಕೆಯಾಗಿರುವುದನ್ನು ತಿಳಿಸುತ್ತಾರೆ. ಅವುಗಳೆಂದರೆ ಕೃತಪರ್ವ, ತ್ರೇತಾಪರ್ವ, ದ್ವಾಪರ ಪರ್ವ ಮತ್ತು ಕಲಿಪರ್ವ. ಪರ್ವ ಎಂದರೆ 15 ತಿಥಿಗಳ ಅಥವಾ ದಿವಸಗಳ ಒಂದು ಕಾಲ ಅಥವಾ ಪಕ್ಷ. ಧಾರ್ಮಿಕ ಕಾರಣಕ್ಕೆ ಸಂಬಂಧಿಸಿದಂತೆ ಒಂದು ಪರ್ವವು ಮುಕ್ತಾಯವಾಗುತ್ತದೆ ಎಂಬುದು ಬಹಳ ಮುಖ್ಯ. ಪರ್ವಗಳು ಅವುಗಳ ಮುಗಿತಾಯಕ್ಕೆ ತಕ್ಕಂತೆ 4 ವರ್ಗಗಳಾಗಿ ವಿಂಗಡಿಸಲ್ಪಟ್ಟಿವೆ. ಅವುಗಳು: 1. ಸೂರ್ಯೋದಯ, 2. ದಿನದ ನಾಲ್ಕನೇ ಒಂದು ಭಾಗ, 3. ದಿನದ 2 ಕಾಲಭಾಗಗಳು ಮತ್ತು 4. 3 ಕಾಲಭಾಗಗಳು. ಮೊದಲನೆಯದನ್ನು ಕೃತಪರ್ವವೆಂದು, ಎರಡನೆಯದನ್ನು ತ್ರೇತಾಪರ್ವವೆಂದು, ಮೂರನೆಯದನ್ನು ದ್ವಾಪರ ಪರ್ವವೆಂದು, ನಾಲ್ಕನೆಯದನ್ನು ಕಲಿಪರ್ವವೆಂದು ಕರೆಯಬಹುದು. ಕಲಿ ಮತ್ತು ಯುಗ ಎಂಬ ಪದಗಳನ್ನು ಒಂದು ಕಾಲದಲ್ಲಿ ಯಾವುದೇ ಅರ್ಥದಿಂದ ಬಳಸಿದ್ದರೂ ಕಲಿಯುಗ ಎಂಬ ಪದವನ್ನು ಹಿಂದೂ ವ್ಯವಸ್ಥೆಯಲ್ಲಿ ಕಾಲದ ಲೆಕ್ಕಾಚಾರಕ್ಕೆ ಹಿಂದಿನಿಂದಲೂ ಬಳಸುತ್ತಿದ್ದರು. ಹಿಂದೂಗಳ ಪ್ರಕಾರ 4 ಯುಗಗಳ ಕಾಲಚಕ್ರವಿದೆ. ಅವುಗಳಲ್ಲಿ ಕಲಿಯುಗವೂ ಒಂದು. ಉಳಿದವುಗಳನ್ನು ಕೃತ, ತ್ರೇತ, ದ್ವಾಪರ ಎಂದು ಕರೆಯುತ್ತಾರೆ. ಇಂದಿನ ಕಲಿಯುಗ ಯಾವಾಗ ಪ್ರಾರಂಭವಾಯಿತು? ಈ ಪ್ರಶ್ನೆಗೆ 2 ವಿಭಿನ್ನ ಉತ್ತರಗಳಿವೆ. ಐತರೇಯ ಬ್ರಾಹ್ಮಣದ ಪ್ರಕಾರ ವೈವಸ್ವತ ಮನುವಿನ ಮಗ ನಭನೇದಿಷ್ಟನಿಂದ ಈ ಕಲಿಯುಗ ಪ್ರಾರಂಭವಾಯಿತು.
ಪುರಾಣಗಳ ಪ್ರಕಾರ ಮಹಾಭಾರತ ಯುದ್ಧವಾದ ನಂತರ ಕೃಷ್ಣನ ಸಾವಿನ ನಂತರ ಪ್ರಾರಂಭವಾಗುತ್ತದೆ. ಡಾಕ್ಟರ್ ಶ್ಯಾಮಾಶಾಸ್ತ್ರಿಗಳ ಪ್ರಕಾರ ಮೊದಲನೆಯದನ್ನು ಕ್ರಿಸ್ತಪೂರ್ವ 3101ಕ್ಕೆ ಇಳಿಸಲಾಗಿದೆ ಎಂದು ಹೇಳುತ್ತಾರೆ. ಎರಡನೆಯದನ್ನು ಶ್ರೀ ಗೋಪಾಲ ಅಯ್ಯರ್ರವರು ಬಹಳ ಎಚ್ಚರಿಕೆಯಿಂದ ಲೆಕ್ಕಾಚಾರ ಹಾಕಿದ್ದಾರೆ.
ಅವರ ದೃಷ್ಟಿಕೋನದ ಪ್ರಕಾರ ಮಹಾಭಾರತ ಯುದ್ಧವು ಕ್ರಿಸ್ತಪೂರ್ವ 1194ರ ಅಕ್ಟೋಬರ್ 14ರಂದು ಪ್ರಾರಂಭವಾಗಿ ಅಕ್ಟೋಬರ್ 31ನೇ ರಾತ್ರಿ ಕೊನೆಗೊಂಡಿತು.
ಅವರು ಕೃಷ್ಣನ ಸಾವು ಯುದ್ಧ ಮುಗಿದ 16 ವರ್ಷಗಳ ನಂತರ ಆಯಿತು ಎನ್ನುತ್ತಾರೆ. ಪರೀಕ್ಷಿತ ಪಟ್ಟಕ್ಕೆ ಬರುವಾಗ ಅವನಿಗೆ 16 ವರ್ಷಗಳಾಗಿದ್ದವು ಎನ್ನುವ ಹಿನ್ನೆಲೆಯನ್ನು ಆಧಾರವಾಗಿಟ್ಟುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಾಂಡವರು ಪರೀಕ್ಷಿತನಿಗೆ ಪಟ್ಟ ಕಟ್ಟಿದ ತಕ್ಷಣ ಮಹಾಪ್ರಸ್ಥಾನಕ್ಕೆ ಹೋದರು. ಆ ದಿನವೇ ಕೃಷ್ಣನೂ ಸತ್ತದ್ದು ಎಂಬ ಆಧಾರದ ಮೇಲೆ ಲೆಕ್ಕ ಹಾಕಿದ್ದಾರೆ. ಕ್ರಿಸ್ತಪೂರ್ವ 1177ರಿಂದ ಕಲಿಯುಗ ಪ್ರಾರಂಭವಾಗುತ್ತದೆ ಎಂದು ತಿಳಿಯುತ್ತದೆ. ಕ್ರಿಸ್ತಪೂರ್ವ 3101 ಮತ್ತು ಕ್ರಿಸ್ತಪೂರ್ವ 1177 ಹೀಗೆ ಎರಡು ಬೇರೆ ಬೇರೆ ದಿನಾಂಕಗಳಂದು ಕಲಿಯುಗ ಪ್ರಾರಂಭವಾಗುತ್ತದೆ. ಇದು ಕಲಿಯುಗದ ಬಗ್ಗೆ ಮೊದಲ ಒಗಟು. ಹೀಗೆ ಬಹಳ ವ್ಯತ್ಯಾಸವಿರುವ ಒಂದೇ ಯುಗದ ಪ್ರಾರಂಭದ ದಿನಾಂಕಗಳಿಗೆ ಎರಡು ಬೇರೆ ಬೇರೆ ವಿವರಣೆಗಳಿವೆ. ಒಂದು ವಿವರಣೆ ಕ್ರಿಸ್ತಪೂರ್ವ 3101, ಇದು ಕಲ್ಪದ ಪ್ರಾರಂಭ, ಕಲಿಯದಲ್ಲ. ಕಲ್ಪ ಎನ್ನುವುದಕ್ಕೆ ಬದಲಾಗಿ ಕಲಿ ಎಂದು ಪ್ರತಿ ಮಾಡಿದವನು ತಪ್ಪಾಗಿ ಓದಿಕೊಂಡಿರುವುದೇ ಈ ಗಲಿಬಿಲಿಗೆ ಕಾರಣ. ಇನ್ನೊಂದು ವಿವರಣೆ ಡಾಕ್ಟರ್ ಶ್ಯಾಮಾಶಾಸ್ತ್ರಿಯವರು ಕೊಟ್ಟಿರುವುದು. ಅವರ ಪ್ರಕಾರ ಎರಡು ಕಲಿಯುಗಗಳನ್ನು ಭಿನ್ನವಾಗಿ ನೋಡಬೇಕೆನ್ನುವುದು. ಮೊದಲನೆಯದು ಕ್ರಿಸ್ತಪೂರ್ವ 3101ರಿಂದ ಪ್ರಾರಂಭವಾಗುವುದು, ಮತ್ತೊಂದು ಕ್ರಿಸ್ತಪೂರ್ವ 1260 ಅಥವಾ 1240ರಲ್ಲಿ ಪ್ರಾರಂಭವಾಗುವುದು.
ಮೊದಲನೆಯದು ಕ್ರಿಸ್ತಪೂರ್ವ 3101ರಿಂದ ಪ್ರಾರಂಭವಾಗಿ ಕ್ರಿಸ್ತಪೂರ್ವ 1840 ಅಥವಾ 1860ರಲ್ಲಿ ಕೊನೆಗೊಳ್ಳುತ್ತದೆ. ಮತ್ತೊಂದು ಕ್ರಿಸ್ತಪೂರ್ವ 1260 ಅಥವಾ 1240ರಲ್ಲಿ ಪ್ರಾರಂಭವಾಗುತ್ತದೆ. ಕಲಿಯುಗ ಕೊನೆಗೊಳ್ಳುವುದು ಯಾವಾಗ? ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಗರ್ಗಾಚಾರ್ಯ ಎಂಬ ಬಹಳ ದೊಡ್ಡ ಖಗೋಳಶಾಸ್ತ್ರಜ್ಞನ ಪ್ರಕಾರ ಅಶೋಕನ ನಂತರ ನಾಲ್ಕನೇ ತಲೆಮಾರಿನ ಶಾಲಿಶುಕ ಮೌರ್ಯನ ಬಗ್ಗೆ ತನ್ನ ಸಿದ್ಧಾಂತ ಎಂಬ ಕೃತಿಯಲ್ಲಿ ಈ ರೀತಿ ಹೇಳಿದ್ದಾನೆ.
ಆಗ ದುಷ್ಟ ಧೈರ್ಯಶಾಲಿಗಳಾದ ಗ್ರೀಕರು ಸಾಕೇತ ಪಾಂಚಾಲ ದೇಶದಿಂದ ಮಥುರಾವರೆಗೆ ಧ್ವಂಸಗೊಳಿಸಿ ಕುಸುಮಧ್ವಜವನ್ನು, ಅಂದರೆ ಇಂದಿನ ಪಾಟ್ನಾ, ಮುಟ್ಟಿದರು. ಪುಷ್ಪಪುರ ಎಲ್ಲ ಪ್ರಾಂತ್ಯಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಾಗ ಎಲ್ಲವೂ ಅಸ್ತವ್ಯಸ್ತವಾಗಿದ್ದವು. ಗೆಲ್ಲಲಸಾಧ್ಯವಾದ ಯವನರು ಮಧ್ಯದೇಶದಲ್ಲಿ ಉಳಿಯುವುದಿಲ್ಲ. ಅವರಲ್ಲೇ ಕ್ರೂರ ಯಾದವಿ ಕಲಹವಾಗುತ್ತದೆ. ಗ್ರೀಕರ ನಾಶದ ನಂತರ ಯುಗದ ಕೊನೆಯಲ್ಲಿ ಔಧದಲ್ಲಿ 7 ಶಕ್ತಿಶಾಲಿ ರಾಜರು ಆಳುತ್ತಾರೆ.
ಇಲ್ಲಿ ಮುಖ್ಯವಾದ ಪದಗಳೆಂದರೆ ಗ್ರೀಕರ ನಾಶದ ನಂತರ ಯುಗದ ಕೊನೆಯಲ್ಲಿ ಎಂಬುದು.
ಈ ಪದಗಳು ಎರಡು ಪ್ರಶ್ನೆಗಳಿಗೆ ಅವಕಾಶ ಮಾಡಿಕೊಡುತ್ತವೆ. ಒಂದು, ಗರ್ಗನ ಮನಸ್ಸಿನಲ್ಲಿರುವುದು ಯಾವ ಯುಗ? ಎರಡು, ಯಾವಾಗ ಗ್ರೀಕರ ಸೋಲು ಮತ್ತು ನಾಶ ಭಾರತದಲ್ಲಿ ಆಯಿತು? ಈಗ ಈ ಪ್ರಶ್ನೆಗಳಿಗೆ ಉತ್ತರಕ್ಕೆ ಯಾವ ಸಂಶಯವೂ ಇಲ್ಲ. ಯುಗ ಎಂದರೆ ಅವನಿಗೆ ಕಲಿಯುಗ ಎಂಬ ಅರ್ಥ. ಗ್ರೀಕರ ಸೋಲು ಮತ್ತು ನಾಶ ಕ್ರಿಸ್ತಪೂರ್ವ 165ರಲ್ಲಿ ಆಯಿತು. ಇದು ವಾಸ್ತವಾಂಶಗಳಿಂದ ಮಹಾಭಾರತದ ವನಪರ್ವದ 188 ಮತ್ತು 190ನೇ ಅಧ್ಯಾಯಗಳಲ್ಲಿ ನೇರವಾದ ಹೇಳಿಕೆಗಳೇ ಇವೆ. ಅವೇನೆಂದರೆ, ಬರ್ಬರ ಶಕರು, ಯವನರು, ಬಾಹ್ಲಿಕರು ಮತ್ತು ಅನೇಕರು ಭರತವರ್ಷವನ್ನು ಕಲಿಯುಗದ ಕೊನೆಗೆ ಹಾಳುಗೆಡುವುತ್ತಾರೆ ಎಂಬುದು. ಈ ಎರಡೂ ಹೇಳಿಕೆಗಳನ್ನು ಒಟ್ಟಿಗೆ ಇಟ್ಟರೆ ಕಲಿಯುಗವು ಕ್ರಿಸ್ತಪೂರ್ವ 165ರಲ್ಲಿ ಕೊನೆಗೊಳ್ಳುತ್ತದೆ. ಈ ನಿರ್ಣಯವನ್ನು ಸಮರ್ಥಿಸಲು ಇನ್ನೂ ಒಂದು ವಾದವಿದೆ. ಮಹಾಭಾರತದ ಪ್ರಕಾರ ಕಲಿಯುಗವು 1000 ವರ್ಷಗಳನ್ನು ಒಳಗೊಂಡಿರುತ್ತದೆ. ಯುಗವು ಕ್ರಿಸ್ತಪೂರ್ವ 1171ರಲ್ಲಿ ಪ್ರಾರಂಭವಾಯಿತೆಂಬ ಹೇಳಿಕೆಯನ್ನು ಒಪ್ಪಿಕೊಂಡು 1000 ವರ್ಷಗಳನ್ನು ಕಳೆದರೆ ಕ್ರಿಸ್ತಪೂರ್ವ 171ರಲ್ಲೇ ಕಲಿಯುಗ ಮುಗಿದು ಹೋಯಿತೆಂಬುದರಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವೇ ಇಲ್ಲ. ಪ್ರಮುಖ ಖಗೋಳಶಾಸ್ತ್ರಜ್ಞನ ಅಭಿಮತದಂತೆ ಕಲಿಯುಗ ಕ್ರಿಸ್ತಪೂರ್ವ 165ರಲ್ಲಿ ಕೊನೆಗೊಂಡಿತೆಂದು ಹೇಳುವುದಕ್ಕೂ ಸಂಶಯ ಬೇಕಾಗಿಲ್ಲ. ಅಷ್ಟಾದರೂ ಈ ನಿರ್ಣಯವಾದರೂ ಏನು? ವೈದಿಕ ಬ್ರಾಹ್ಮಣರ ನಿರ್ಣಯದ ಪ್ರಕಾರ ಕಲಿಯುಗ ಕೊನೆಗೊಂಡಿಲ್ಲ, ಅದು ಇನ್ನೂ ಮುಂದುವರಿಯುತ್ತಿದೆ. ಸಂಕಲ್ಪ ಎಂಬ ಪದದ ಮೂಲಕ ಪ್ರತಿಯೊಬ್ಬ ಹಿಂದುವೂ ಇವತ್ತಿಗೂ ಪ್ರತಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತೊಡಗುವಾಗಲೂ ಘೋಷಣೆಯನ್ನು ಮಾಡುತ್ತಾನೆ. ಅದು ಹೀಗಿದೆ: ಈ ಜಂಬೂ ದ್ವೀಪದಲ್ಲಿ ಭರತವರ್ಷದಲ್ಲಿ ದ್ವಿತೀಯ ಪರಾರ್ಥದ ಶ್ರೀ ವರಾಹಕಲ್ಪದ ಯುಗದಲ್ಲಿ ಪ್ರಭವಾದಿ ಸಂವತ್ಸರಗಳ ಮಧ್ಯೆ ಬ್ಲಾ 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 ಸಂವತ್ಸರದಲ್ಲಿ ದಕ್ಷಿಣ ಅಥವಾ ಉತ್ತರಾಯಣದಲ್ಲಿ ಶುಕ್ಲ ಅಥವಾ ಕೃಷ್ಣ ಪಕ್ಷದಲ್ಲಿ ಬ್ಲಾ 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 ತಿಥಿಯಂದು ಇಂಥ ವಾರದಲ್ಲಿ ಬ್ಲಾ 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 ಭಗವಂತನ ಪ್ರೀತ್ಯರ್ಥವಾಗಿ ಬ್ಲಾ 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 ಇಂಥ ಕರ್ಮವನ್ನು ಮಾಡಲು ಉದ್ಯುಕ್ತನಾಗುತ್ತಿದ್ದೇನೆ.
ಖಗೋಳಶಾಸ್ತ್ರಜ್ಞರು ಕಲಿಯುಗ ಮುಗಿದು ಹೋಗಿದೆ ಎಂದು ಹೇಳಿದರೂ ಇಲ್ಲಿ ಗಮನಾರ್ಹ ಪ್ರಶ್ನೆಯೆಂದರೆ ವೈದಿಕ ಬ್ರಾಹ್ಮಣರು ಏಕೆ ಮತ್ತು ಹೇಗೆ ಕಲಿಯುಗವನ್ನು ಮುಂದೆ ಹಾಕುತ್ತಾರೆಂಬುದು. ಇಲ್ಲಿ ನಾವು ಮೊದಲ ನಿರ್ಧಾರ ಮಾಡಬೇಕಾದದ್ದೇನೆಂದರೆ ಕಲಿಯುಗದ ನಿಜವಾದ ಕಾಲವೇನು? ವಿಷ್ಣು ಪುರಾಣದ ಪ್ರಕಾರ ಕೃತಯುಗವು 4000 ವರ್ಷ, ತ್ರೇತವು 3000, ದ್ವಾಪರ 2000 ಮತ್ತು ಕಲಿ 1000 ವರ್ಷಗಳನ್ನೊಳಗೊಂಡಿವೆ. ಹೀಗೆ ಹಿಂದಿನದನ್ನು ತಿಳಿದವರು ಘೋಷಿಸಿದ್ದಾರೆ. ಹೀಗೆ ಕಲಿಯುಗವು ಮೂಲತಃ 1000 ವರ್ಷಗಳನ್ನು ಮಾತ್ರ ಒಳಗೊಂಡಿತ್ತು. ಈ ಲೆಕ್ಕದ ಪ್ರಕಾರ ಕಲಿಯುಗ ಯಾವಾಗಲೋ ಕೊನೆಗೊಳ್ಳಬೇಕಾಗಿತ್ತು. ವೈದಿಕ ಬ್ರಾಹ್ಮಣರ ಲೆಕ್ಕಾಚಾರದ ಪ್ರಕಾರವೂ ಯಾವಾಗಲೋ ಕೊನೆಗೊಳ್ಳಬೇಕಾಗಿತ್ತು. ಆದರೆ ಅದಿನ್ನೂ ಆಗಿಲ್ಲ. ಇದಕ್ಕೆ ಕಾರಣವೇನು? ಈ ಕಾರಣಕ್ಕಾಗಿ ಖಂಡಿತವಾಗಿ ಮೂಲತಃ ಕಲಿಯುಗ ಇನ್ನೂ ದೀರ್ಘವಾಯಿತು. ಇದನ್ನು ಎರಡು ರೀತಿಯಲ್ಲಿ ಮಾಡಲಾಗಿದೆ. ಮೊದಲನೆಯದಾಗಿ, ಸಂಧ್ಯಾ ಮತ್ತು ಸಂಧ್ಯಾಂಶ ಇವೆರಡು ಕಾಲಗಳನ್ನು ಯುಗದ ಮೊದಲ ಮತ್ತು ನಂತರ ಸೇರಿಸಿ ಮಾಡಿದ್ದಾರೆ. ವಿಷ್ಣು ಪುರಾಣದ ಅದೇ ವಾಕ್ಯ ಸರಣಿಯಲ್ಲಿ ಹೇಳಿದಂತೆ ಯುಗದ ಹಿಂದಿನ ಕಾಲವೇ ಸಂಧ್ಯಾ ಮತ್ತು ಈ ಕಾಲವೇ ಯುಗದ ನಂತರ ಬರುತ್ತದೆ. ಇದನ್ನೇ ಸಂಧ್ಯಾಂಶ ಎಂದು ಕರೆಯುವುದು. ಅಷ್ಟೇ ಕಾಲಕ್ಕೆ ಅದು ಕೊನೆಗೊಳ್ಳುತ್ತದೆ. ಈ ಸಂಧ್ಯೆಗಳ ಸಂಧ್ಯಾಂಶಗಳ ಮಧ್ಯಂತರವೇ ಕೃತ, ತ್ರೇತ ಮುಂತಾಗಿ ಕರೆಯಲ್ಪಡುತ್ತವೆ. ಸಂಧ್ಯಾ ಮತ್ತು ಸಂಧ್ಯಾಂಶಗಳ ನಡುವಿನ ಕಾಲವೆಷ್ಟು? ಅವು ಎಲ್ಲ ಯುಗಗಳಿಗೂ ಸಮಾನವಾಗಿದ್ದವೆ ಅಥವಾ ಯುಗಯುಗಗಳಿಗೂ ವ್ಯತ್ಯಾಸವಿತ್ತೇ? ಸಂಧ್ಯಾ ಮತ್ತು ಸಂಧ್ಯಾಂಶಗಳ ಕಾಲಮಾನ ಒಂದೇ ಸಮನಾಗಿರಲಿಲ್ಲ. ಪ್ರತಿಯೊಂದು ಯುಗದಲ್ಲೂ ಬೇರೆ ಬೇರೆಯಾಗಿತ್ತು. ಈ ಕೆಳಗಿನ ಕೋಷ್ಟವು 4 ಯುಗಗಳ ಮತ್ತು ಅವುಗಳ ಸಂಧ್ಯಾ ಮತ್ತು ಸಂಧ್ಯಾಂಶಗಳ ಬಗ್ಗೆ ಕೆಲವು ವಿವರ ನೀಡುತ್ತವೆ. ಆ ಕೋಷ್ಟವನ್ನು ನಾನು ಇಲ್ಲಿ ಸರಳವಾಗಿ ಓದುತ್ತಿದ್ದೇನೆ. ಕೃತಯುಗ ಕಾಲ 4000 ವರ್ಷ, ಬೆಳಗು 400 ವರ್ಷ, ಸಂಧ್ಯಾ 400 ವರ್ಷ, ಒಟ್ಟು ಮೊತ್ತ 4800 ವರ್ಷ. ತ್ರೇತಾಯುಗ ಕಾಲ 3000 ವರ್ಷ, ಬೆಳಗು 300 ವರ್ಷ, ಸಂಧ್ಯಾ 300 ವರ್ಷ, ಒಟ್ಟು ಮೊತ್ತ 3600 ವರ್ಷಗಳು. ದ್ವಾಪರಯುಗ ಕಾಲ 2000 ವರ್ಷಗಳು, ಬೆಳಗು 200, ಸಂಧ್ಯಾ 200 ವರ್ಷಗಳು, ಒಟ್ಟು ಮೊತ್ತ 2400 ವರ್ಷಗಳು. ಕಲಿಯುಗ ಕಾಲ 1000 ವರ್ಷ, ಬೆಳಗು 100, ಸಂಧ್ಯಾ 100 ವರ್ಷಗಳು, ಒಟ್ಟು ಮೊತ್ತ 1200 ವರ್ಷಗಳು.
ಹೀಗೆ ಕಲಿಯುಗವು ಮೊದಲಿನಂತೆ 1000 ವರ್ಷಗಳಾಗೇ ಉಳಿಯದೆ ಸಂಧ್ಯಾ ಮತ್ತು ಸಂಧ್ಯಾಂಶಗಳನ್ನು ಸೇರಿಸಿ 1200 ವರ್ಷಗಳಷ್ಟು ದೀರ್ಘ ಮಾಡಲ್ಪಟ್ಟಿತ್ತು. ಎರಡನೆಯದಾಗಿ, ಒಂದು ಹೊಸ ಆವಿಷ್ಕಾರವನ್ನೇ ಮಾಡಲಾಯಿತು. ಯುಗಗಳನ್ನು ನಿರ್ಧರಿಸಲು ಮಾನವ ವರ್ಷಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದೈವಿಕ ವರ್ಷಗಳನ್ನು ಪರಿಗಣಿಸುವಂತೆ ನಿರ್ಧರಿಸಲಾಯಿತು. ವೈದಿಕ ಬ್ರಾಹ್ಮಣರ ಪ್ರಕಾರ ಒಂದು ದೈವಿಕ ದಿನ ಒಂದು ಮಾನವ ವರ್ಷಕ್ಕೆ ಸಮ. ಇದರ ಪ್ರಕಾರ ಕಲಿಯುಗದ ಕಾಲ 1000 ಮತ್ತು 200 ವರ್ಷಗಳ ಸಂಧ್ಯಾ ಮತ್ತು ಸಂಧ್ಯಾಂಶ ಕಾಲ, ಅಂದರೆ 1200 ವರ್ಷಗಳು 1200 ಇಂಟು 360 ಆಗಿ 4,32,000 ವರ್ಷಗಳಿಗೆ ಸಮಾನವಾಯಿತು. ಈ ಎರಡು ಪ್ರಕಾರವಾಗಿ ಕ್ರಿಸ್ತಪೂರ್ವ 165ರಲ್ಲಿ ಕಲಿಯುಗ ಮುಗಿಯಿತೆಂದು ಘೋಷಿಸುವ ಬದಲು ಖಗೋಳಶಾಸ್ತ್ರಜ್ಞರು ಹೇಳಿದ್ದಂತೆ ಅದರ ಜೀವಿತವನ್ನು 4,32,000 ವರ್ಷಗಳವರೆಗೆ ವಿಸ್ತೃತಗೊಳಿಸಲಾಯಿತು. ಆದ್ದರಿಂದ ಕಲಿಯುಗ ಇಂದೂ ಮುಂದುವರಿಯುತ್ತಲೇ ಇದೆ ಮತ್ತು ಇನ್ನೂ ಲಕ್ಷಾಂತರ ವರ್ಷಗಳ ಕಾಲ ಮುಂದುವರಿಯುತ್ತಲೇ ಇರುತ್ತದೆ.
ಧನ್ಯವಾದಗಳು. ಈ ಪ್ರಬಂಧದ ಮುಂದಿನ ಭಾಗದಲ್ಲಿ ಪುರಾತನ ಆರ್ಯರು ಮತ್ತು ಬ್ರಾಹ್ಮಣರು ಹಾಗೂ ಅವರ ನೈತಿಕ ಅಧೋಗತಿಯ ಬಗ್ಗೆ ವಿವರಿಸಲಾಗಿದೆ. ಆಸಕ್ತಿಯುಳ್ಳವರು ದಯವಿಟ್ಟು ಓದಿ. ಧನ್ಯವಾದಗಳು.